ಯಕ್ಕಯ್ಯ ಜೋಗುವ, ಕಯ್ಯ ಜೋಗುವ.
ರೀ, ಯಾರ ಬಂದಾರ ನೋಡ್ರಿ ಇಲ್ಲಿ.
ನೀನ ನೋಡ್ಬಾ ಯಾರನ್ನೋದ, ನನಗೆ ಹೇಳ್ತೀಯಲ್ಲ.
ರೀ, ನನ್ನ ಕೈ ಖಾಲಿ ಇಲ್ರಿ, ನಾ ರೊಟ್ಟಿ ಮಾಡತೇನ್ರಿ. ಯಾರಂದ್ ನೀವ ನೋಡ್ರಿ ಅಲ್ಲಿ.
ಯಕ್ಕಯ್ಯ ಜೋಗುವ, ಯಾರಿದ್ರಿ ಅವ?
ಯಾರು ಬೇ ನೀವು? ಅಲ್ಲ ಬೇ, ನಿಮಗೆ ಗೊತ್ತಾಗ್ತೈತಿಲ್ಲ, ಬೆಳಗ್ಗೆ ಬೆಳಗ್ಗೆ ಬಂದ್ಬಿಡ್ತೀರಿ ಮನೆ ಕಡೆ.
ಯಪ್ಪ,
ಮನ್ಯಾಗ ಯಾರು ಇರುದಿಲ್ಲ ಬಿಡುದಿಲ್ಲ, ನೀವು ಎದಕ್ಕೆ ಬರ್ತೀರಿ ಬೆಳಗ್ಗೆ ಬೆಳಗ್ಗೆ?
ಯಪ್ಪ, ಜೋಗ್ಯಾಡಕ್ ಬಂದೇನೆ.
ಏ ಸಣ್ಣರಿದ್ರಿ ನಡ್ರಿ.
ಯಪ್ಪ, ನೀಡೋದಾರ ನೀಡ, ಹಂಗೆ ಮಾತಾಡಬೇಡ.
ಯವ್ವ, ನಮ್ಮ ಮನ್ಯಾಗ ಯಾರೂ ಇಲ್ಲವ, ಹೋಗ್ರಿ. ನಮ್ಮ ಮನ್ಯಾಗ ಯಾರೂ ಇಲ್ಲ.
ಹಂಗೆ ಮಾತಾಡಬಾರ್ದ ಮನುಷ್ಯ.
ಎಷ್ಟು ಸೊಕ್ಕ ಬಂದೈತೆ ನೋಡಿ ಇವ್ರಿಗೆ ಜಗಳ ಆಡೋರಿಗೆ.
ಹಾಂ, ಅಲ್ಲ ಸೌಕಲ್ಲ, ಅಕ್ಕಿದು ಸೇವೆ ಮಾಡವ್ರ ನಾವು.
ರೀ, ಆ ಜೋಗಮ್ಮನ ಹಂಗ ಯಾಕೆ ಕಳ್ಸಿದ್ರಿ? ಬಿಸಿ ರೊಟ್ಟಿ ಮಾಡತ್ತಿದ್ದೆ ಅಲ್ಲೇ, ಒಂದ್ ರೊಟ್ಟಿ ಕೊಟ್ಟಿದ್ರಿ ಏನಾಕೈತ್ರಿ ನಿಮ್ಗ?
ಬಿಸಿ ರೊಟ್ಟಿ ಕೊಡಂತೀಯಲ್ಲ, ಆಕಿನ ಒಳಗೆ ಕರ್ಸ, ಬಿಸಿನೀರು ಜಾಕ ಮಾಡಸ, ಏನ ಬಿಸಿ ರೊಟ್ಟಿ ತಿನ್ನಿಸ್ ಕಳ್ಸಕಿಗೆ. ದಿನ ಒಬ್ಬೊಬ್ರು ಬರ್ತಾರ, ದಿನ ಒಬ್ಬೊಬ್ರು ಕೊಡುದನ.
ತಡಿ, ಅಲ್ಲಿ ಬಿಸಿ ರೊಟ್ಟಿ ಮಾಡೇನಿ, ತರ್ತೇನಿ, ಅವ್ರಿಗೆ ಅಲ್ಲೇ ನಿಲ್ಲಿಸ.
ಏಯ್ ರೇ, ಹೋಗಿ ಎಷ್ಟೊತ್ತಾತವ್ರೆ ರೊಟ್ಟಿ ಕೊಡಕೊಂಡ್ರ.
ಹಂಗ್ಯಾಕ್ ಮಾಡ್ತಿ? ಅವ್ರಿಗೆ ಒಂದ್ ರೊಟ್ಟಿ ಕಟ್ ಕಳ್ಸಕ್ ಆಗ್ಲಿಲ್ಲ ಅಲ್ಲಿ ನಿಂಗ.
ಇಡೋಗ ಶನಿಕದಿ ಹುಡುಗರು ತಿಂತಾರಿಲ್ಲ ಬಂದಿಂದ.
ಕಳ್ಸಿ ಬಿಟ್ಟೆ ಅಮ್ಮನ.
ಆಗಲಾಗ ಹೋಗ್ಯಾರ ತೋರ.
ಎಂತ ಮನುಷ್ಯ ಅದಾನ.
ಏಯ್ ಜಾಕ ಮಾಡು, ಒಂದು ತಾಸಾತ್ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಏನಾರು ನೀಡ್ಕೊಂಬಾ. ಏ ಜಲ್ದಿ ತೊಗೊಂಬಾರೆ.
ತರು ಮಟ ಪುರ್ಸತ್ ಐತಿಲ್ ನಿಂಗ, ಹಂಗ ಒದರ್ತಿರ್ತಿ.
ಏನು ಓದಿರ್ತಿರ್ತಿ? ಪಲ್ಯ ಇಲ್ಲನೇ ಇವತ್ತು?
ಆಯ್ತಲ್ಲ, ಇದೇನೈತಿ?
ಚಟ್ನಿ ಐತಿ ಅಲ್ಲ.
ಚಟ್ನಿ ಸಾಂಬಾರ್ ಎರಡೂ ಐತಿಲ್ರಿ. ರೀ, ಆಕಿ ಎಲ್ಲಮ್ಮನ ಹಂಗ ಕಳ್ಸಿದ್ರಿ. ನನ್ಗ ನಿನ್ ರಾತ್ರಿ ಕನಸ್ನ್ಯಾಗ ಎಲ್ಲಮ್ಮ ಬಂದಿದ್ಲ. ಎಲ್ಲಮ್ಮಗ ಎಷ್ಟು ದಿನ ಆತ್ರಿ ಹೋಗೇ ಇಲ್ಲವಲ್ಲ ಎಲ್ಲಮ್ಮ ಗುಡ್ಡಕ್ಕ.
ಅಲ್ಲ ತಿನ್ಲೇ ಬ್ಯಾಡು. ಹಾಂ, ಇಲ್ಲಾಂದ್ರೆ ನೀನು ಹೋಗ್ಬಿಡ, ತಾಟ್ ಅಥವಾ ಬುಟ್ಟಿ ಹಿಡ್ಕೊಂಡು ನೀನು ಹೋಗ್ಬಿಡ ಅಮ್ಮನಿಂದ. ಹಾಂ, ನಮ್ಗೆ ಒಳ್ಳೆ ನಿಗ್ರ ಆಗಿರುವ.
ಇಲ್ರಿ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ. ದೇವ್ರ ಆಕಿ. ಆಕೀಗ ಹಂಗೆಲ್ಲ ಅಂದ್ರೆ ಏನಾಕೇತಿ ಹೇಳ್ರಿ? ಆಕಿ ಎಲ್ಲಮ್ಮನ ರೂಪ್ನ್ಯಾಗ ಬಂದಿರ್ಬೇಕ್ರಿ ಆ ಅಮ್ಮ.
ಥು, ತಿನ್ನು ನೀನ ತಿನ್ನು, ಕುಂದ್ಕೊಂಡ್ ತಿನ್ನು. ನೆಟ್ಟಗೆ ತಿನ್ನಾಕು ಬಿಡುದಿಲ್ಲ ನಮಗೆ.
ಏ ಏನಾತ ನಿಂಗೆ? ಏನು ಮೈಯಾಗ ಎಲ್ಲ ಬಂದ್ಲು? ನಿಂಗೆ ಮಾತಾಡತ್ತಿದ್ ನಾನೇ. ಆ ಒಣ ಖಾರ ಪುಡಿ ಹಾಕಿಟ್ಟು ನೀರೆಲ್ಲ ಕೊಡಂಗ ಒಂದಿವ್ಸ.
ತಡ್ರಿ, ತರ್ತೇನೆ.
ನಮ್ಮ ತಾವ ಮಾತಾಡ್ದಾವ. ನೆಟ್ಟಗೆ ಅಡ್ಗೆ ಮಾಡಕ್ಕೆ ಬರೋದಿಲ್ಲ, ಮತ್ತು ಮಾತಾಡ ದೊಡ್ಡ ದೊಡ್ಡ ಮಾತಾಡ್ದಾರ.
ತಗೋರಿ ಇದ, ಕುಡೀರಿ.
ಏ ಮನುಷ್ಯ ಅದಿಯ ದನ ಅದಿಯ? ಅಲ್ಲ ಮಂಜೆ, ಓಯ್ ಹಂಗ್ಯಾಕೆ ಕುಂತಿ? ನಿನಗೇನು ಕಡಿಮೆ ಮಾಡೇನಿ ನಾನು? ಹಾಂ, ಏನಾರು ಕಡಿಮೆ ಮಾಡಿದ್ರೆ ಶಟ್ಕೊಂತ ಕುಂದ್ರಾಕ ಅದೊಂದು ಮಾತು ಬೇರೆ. ಕೇಳಿದ ಕೊಡಿಸ್ತೀನಿ ಮಾರ. ಥೂ.
ಅಲ್ರಿ, ಬೆಳಗ್ಗೆ ಒಂದು ತಪ್ಪು ಮಾಡಿರಿ ನೀವು. ಆಕಿ ಜೋಗಮ್ಮ ಬಂದ್ರ ಒಂದು ರೊಟ್ಟಿ ಕೊಡಾಕ್ ಹೋದ್ರು ಕೊಡಾಕ್ ಕೊಡ್ಲಿಲ್ರಿ ನೀವು. ಹಂಗ ಕಳ್ಸಿದ್ರಿ ಆಕೀಗ. ತಾನ್ ನೋಡಿದ್ರ 8 ರೊಟ್ಟಿ ಜಡದ್ರಿ ಇಲ್ಲಿ.
ಏ ಅಲ್ಲ, ನಾ ತಿನ್ಬೇಕಾ ಏನು ಬೇಡ, ದುಡಿತೀನಿ ತಿಂತೀನಿ, ಯಾವಂದೇನು ಅಂಜಿಕೆ? ಓಯ್ ನಾನು ಕೆಲ್ಸಕ್ಕೆ ಹೋಗಿ ಬರ್ತೇನೆ, ಮನ್ಯಾಗ ಇದ್ದಿದ್ದು ಕೆಲಸ ಮಾಡಿ ಮನ್ಯಾಗ ಬೀಳೆ.
ಆಯ್ತು ತಗೋ, ಹೋಗ್ ಬಾ.
ಹ್ಞೂ.
ಏನಾಯ್ತು? ಏ ನೀರು ನೀರು ತುಂಬ, ನೀರು ತುಂಬ, ಪಟ್ಟ ಬಾ, ಪಟ್ಟಿ ಕಟ್ಟಿ ಪಟ್ಟಿ ಕಟ್ಟಿ.
ಹ್ಞೂ. ಅಪ್ಪ
ಒಂದು ಗಂಟೆ
ಅವ್ವ ದೇವ್ರ, ಅವ್ವ
ಗಾಡಿ ಕೈ ಗಾಡಿ ಬರ್ತದೆ.
ಅವ್ವ ದೇವ್ರ, ಅವ್ವ ಕಾಲ.
ಈ ಅಣ್ಣಗಳ ಮನೆ ನೋಡಿದೇನು? ಅಣ್ಣಗಳ ಮನೆಗೆ ಹೋಗಿ ಅಕ್ಕ ಇರ್ತಾಳ ಒಳಗೆ, ಅಕ್ಕ ಅಣ್ಣ ಗಾಡಿ ಮೇಲೆ ಬಿದ್ದ ಅಂತ ಹೇಳ್ತೇವೆ ಹೋಗಿ. ಅವ್ರು ಹೇಳ್ತಮ್ಮ, ಹೋಗಿ ನಾವು ಗಾಡಿ ಮೇಲೆ ತರ್ತೀವಿ, ಹೋಗೋಣ, ಹೋಗಿ ಪಟ್ನ ಹೋಗಿ.
ಗಾಡಿ ಕರ್ಸ್ರು, ಗಾಡಿ ಕರ್ಸ್ರು, ಗಾಡಿ ಕರ್ಸ್ರು, ಗಾಡಿ ಕರ್ಸ್ರು, ಬಾರೋ ಅಲ್ಲಿ.
ಹಾಂ ನಿಂದ್ರ, ಏನಾಗೋಲ್ಲ ತರಿ, ಏನಾಗೋಲ್ಲ ತರಿ, ತರಿ ಕರ್ಕೊಂಡು ಹೋಗಿ ತರಿ ಮನೆಗೆ ಹೋಗೋಣ, ತರಿ ಮನೆಗೆ ಹೋಗೋಣ ತರಿ, ಏನಾಗೋಲ್ಲ ತರಿ, ತರಿ ತರಿ ಏನಾಗೋಲ್ಲ ತರಿ, ಗಪ್ ಗಪ್ ಗಪ್, ಸಮಾಧಾನ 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 ಸರಿ.
ಜಲ್ದಿ ಕರೆಸ್ರು.
ಗಾಡಿ ಕರ್ಸ ಪಟ್ನ, ಗಾಡಿ ಕರ್ಸ ಕರ್ಕೊಂಡು ಹೋಗೋಣ
ಅಪ್ಪ ದೇವ್ರ, ಯಾರ ಮಕ ನೋಡಿ
ಬಾ. ನಿಂದ್ರಪ್ಪ ನಿಂದ್ರ, ಬಾಗಲ ತೆಗೀರ, ಬಾಗಲ ತೆಗಿ
ನಡ್ಯಕ್ಕಾಗೋದಿಲ್ಲ, ನಡ್ಯಕ್ಕಾಗೋದಿಲ್ಲ ಇನ್ನ. ಅಪ್ಪ ದೇವ್ರೇ, ಬರ್ರಿ ಅಣ್ಣ, ನೀವು ಬರ್ರಿ,
ನೋಡಿ ಒಳಗೆ ಹೋಗು. ನನ್ನ ಗಾಡಿ ತೊಗೊಂಬರ್ತಾನೆ.
ಗಾಡಿ ತೊಗೊಂಬರ್ರಿ. ಅಪ್ಪ.
ಹಾಂ, ನಾನು ಗಾಡಿ ತೊಗೊಂಡು ಮನೆಗೆ ಬರ್ತಾನೆ, ಹೋಗ್ರಿ ನಾವು. ಹಾಂ.
ಅಕ್ಕ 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 ಅಕ್ಕ.
ಯಾರಪ್ಪ? ಯಾಕೆಪ್ಪ ಹಂಗ್ಯಾಕೆ ಗಾಬ್ರಿಯಾಗಿ?
ಅಕ್ಕ, ನಿನ್ ಗಂಡ ಬಿದ್ದಾನಕ್ಕ. ನಿನ್ ಗಂಡ ಬಿದ್ದಾನಕ್ಕ, ಅಲ್ಲಿ ಆಟೋದಾಗ ಕರ್ಕೊಂಡ್ ಬರತ್ತಾರ ಬಾ ಅಕ್ಕ.
ಅಯ್ಯೋ ತಮ್ಮ, ನನ್ ಗಂಡ ಬಿದ್ದಾನ? ಎಲ್ ಬಿದ್ದಾನೆಪ್ಪ? ಅಯ್ಯೋ ನನ್ ಎಲ್ಲವ್ವ, ಎಲ್ ಬಿದ್ದಾನೆಪ್ಪ? ನೀನ್ ನೋಡಿ ಕಣ್ಣಾರೆ?
ಅಲ್ಲಿ ಬಿದ್ದಾರ. ಹಾ ಅಕ್ಕ, ಕಣ್ಣಾರೆ ನೋಡೇನಿ.
ಜೋರು ಒಳಸ್. ಅವ್ವ ಯಪ್ಪ ದೇವ್ರೇ, ಯಪ್ಪ ಅಪ್ಪ, ನನ್ನ ಯಾರಾದ್ರೂ ಮನೆಗೆ ಕರ್ಕೊಂಡವ್ರು. ಅವ್ವ
ಬಾರೋ ಬೈ, ಇಲ್ಲೇ ಐತ್ ಮನಿ.
ಗೊತ್ತೈತು ನನ್ನ ಮನೆ ಇಲ್ಲ ಐತಿ. ನನ್ನ ಹಗರ್ಕ ಕರ್ಕೊಂಡು ಹೋರು. ಅವ್ವ ಕಾಲು ಮುರಿತು ಅಪ್ಪ.
ಬರ್ರಿ ಅಂಕಲ್, ಹಿಡ್ಕೊ ಬರ್ರಿ.
ಸಾವಕಾಶ ನಡಿ.
ರೀ ಏನಾಗೈತ್ರಿ ನಿಮ್ಗ? ರೀ ಏನಾಗೈತ್ರಿ? ಎಲ್ ಬಿದ್ರಿ?
ಒಳಗೆ ಕರ್ಕೊಂಡು ಹೋಗ.
ನಡಿ
ಏನಾತನ ಇವ್ರಗ?
ಇಲ್ಲ, ಅಲ್ಲಿ ಬಿದ್ರ ಅವರು.
ಅಯ್ಯೋ ಎಲ್ಲವ್ವ, ಏನಾಗೈತಿವ ಇವಂಗ?
ನಡಿ ಒಳಗೆ ನಡಿ, ಸಾವಕಾಶ ನಡಿಪ.
ಹಗರ್ ಕುಂದ್ರಸನ.
ಮ್ಯಾಲ್ಕೊಂಡ್ರಿ, ಹಂಗಾರ್ಕೊಂಡ್ರಪ್ಪ. ಮಕ್ಕ ಮುಕ್ಕ ಮುಕ್ಕ ಮುಕ್ಕ. ಹಂಗೆ ದವಾಖಾನೆಗೆ ತೋರಿಸಿವಿ, ಗುಳಿಗೆ ಇಂಜೆಕ್ಷನ್ ಕರೆಕ್ಟಾಗಿ ಎಲ್ಲ ಮಾಡ್ಯಾರ.
ಹಾ ರೀ.
ಟೈಮ್ ಟು ಟೈಮ್ ಊಟ ನೀರೆಲ್ಲ ವ್ಯವಸ್ಥೆ ಮಾಡ. ಏನು ತಂಗಿ ಆರಾಮಾಕತಿ, ನೀನು ಗಾಬರಿ ಆಗಬೇಡ. ಏನೋ ಅದೇನೋ ತಪ್ಪು ಅಚಾನಕ್ ಆಗೈತಿ, ಏನಾಗೋದಿಲ್ಲ, ಆರಾಮಾಕತಿ. ಅದಕ್ಕೆ ನಾವು ಬರ್ತೀವಿ ತಂಗಿನ, ಆರಾಮಿರಪ್ಪ.
ಅಣ್ಣ ಅಣ್ಣ ಒಂದ್ ಸ್ವಲ್ಪ ಕುಂದ್ರಣ್ಣ.
ಏನ
ಅಣ್ಣ ಒಂದ್ ಸ್ವಲ್ಪ
ಚಾ ಕಾಸು ಕೊಡು ಅವ್ರಿಗೆ.
ಇಲ್ಲ ಬೇಡ ಬೇಡ ತಂಗಿ, ನಾನು ಸ್ವಲ್ಪ ನಂದು ಕೆಲಸ ಐತಿ, ನಾನು ಮುಂದೆ ಸ್ವಲ್ಪ ಇದಕ್ಕೆ ಹೋಗ್ಬೇಕಾಯ್ತು.
ಕುಂದ್ರಣ್ಣ, ಚಾ ಕಾಸ್ಕೊಡ್ತೇನೆ.
ಹಾಂ ತಂಗಿ ಬರೋಣ ತಂಗಿ, ನಾವು ಒಟ್ಟು ಹುಷಾರಪ್ಪ,
ಆತಣ್ಣ, ಪುಣ್ಯ ಬರ್ಲಿ ಅಣ್ಣ ನಿಮ್ಗೆ.
ಆಯ್ತು ರೀ.
ಆರಾಮ್ ನೋಡ್ಕೋ ತಂಗಿ ಗಂಡನೇನ. ಏನು ಹೇಳ್ತಾನ, ಬರ್ಲ ತಂಗಿನ?
ರೀ ಎಲ್ಲಿ ಬಿದ್ದು ಬಂದ್,
ಕಾಲು ಮುರಿತು ಹಗರ್ಕ
ಎಲ್ಲಿ ಬಿದ್ದು ಬಂದ್ರಿ?
ಸುಡಗಾಡ್ದಾಗ ಯವ್ವ.
ರೀ ನೀವು ಉಳಿದ್ ಬಂದಿದ್ದ ಹೆಚ್ಚಿಂದ ಐತ್ರಿ. ನನ್ನ ಮಾಂಗಲ್ಯ ಗಟ್ಟಿ ಐತ್ರಿ. ಆ ಎಲ್ಲಮ್ಮನ ಕಾಪಾಡ್ಯಾಳ್ರಿ ನಿಮ್ಗೆ. ಆಕಿಗೆ ಎಷ್ಟು ಹೊಗಳಿದ್ರು ಕಡಿಮಿನ ರೀ. ರೀ ನೋಡ್ರಿ ರಕ್ತ ಎಷ್ಟು ಬರತೈತ್ರಿ,
ಹ್ಞೂ ಹಗರ ಹಗರ ಯವ್ವ. ಆ ಏ ಬ್ಯಾಡ್ತಿಗೆ ಉರಿ ಆಗತೈತಿ, ಒರೆಸ್ಬೇಡ, ನಾಳೆ ವರ್ಷ ಅಂತಿ.
ಭಾಳ ನೋವು ಆಗತೈತ್ರಿ.
ಮಂಜವ್ವ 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 ಮಂಜವ್ವ, ನಿನ್ನ ಗಂಡ ಬಿದ್ದಾನಂತಲ್ಲ, ಅಂಗಡಿಗೆ ಹೋಗಿದ್ನಿ. ಅಲ್ಲ ಅಂದ್ರೆ ನನಗೆ ಅದಕ್ಕೆ ಜೀವ ತಡ್ಲಾರ್ಕ ನೋಡೋದ್ರ ತಂದು ಬಂದೆ ನಾನು.
ಬರ್ರಿ
ಬಾಕ ಕುಂದ್ರ ಬಾಕ.
ಹೆಂಗಾಗಿ ಬಿದ್ರಿ?
ಏನು ಬಿಡ್ರಿಪ್ಪ, ಎದ್ದಿದ್ದು ಸುಮಾರು ಗಳಿಗೆ ಕೆಲ್ಸಕ್ಕೆ ಹೊಂಟಿದ್ದೆ, ಮುಂದೆ ಟ್ರಕ್ ಬಂತ್ರಿ, ನೋಡಲಿಲ್ಲ.
ನೋಡಕ್ಕ, ಹಿಂಗೆ ಮಾಡ್ಕೊಂಬಂದು ಕುಂತು ಬಿಟ್ಟಾರ.
ಬೆಳಗ್ಗೆ ಬೆಳಗ್ಗೆನ ಹಿಂಗೆ ಮಾಡ್ಕೊಂಡು ಬಂದು ನೋಡ್ರಿ ಹೆಂಗೆ ಇದು ನೋವು ಎಷ್ಟಾಗೈತೆ ನಿಮಗೆಲ್ಲ.
ಎದ್ದಿದ್ದು ಗಳಿಗೆ ಸುಮಾರು ಐತ್ರಿ ನಂದು. ದೇವ್ರ ಹಣೆ ಬರ್ದಾಗ ಏನು ಬರ್ದಿರ್ತಾನೆ, ಅಳ್ಸಕ್ಕಾಗೋದಿಲ್ಲ ರೀ.
ಬೆಳಗ್ಗೆ ಆ ಜೋಗಮ್ಮಂಗೆ ಮಾಡಿದ್ದಕ್ಕೆ ಹಿಂಗಾಗಿರ್ಬೇಕ್ರಿ ನಿಮ್ಗೆ ರೀ. ಆ ಎಲ್ಲಮ್ಮ ನೂರಾರು ಸಲ ನನ್ನ ಕನಸ್ನಾಗ ಬಂದಾಳಂದ್ರು ನೀವು ನನ್ನ ಮಾತು ಕೇಳಲಿಲ್ರಿ. ಅದ ಬೆಳಗ್ಗೆ ರೊಟ್ಟಿ ಕೊಡಕ್ಕೆ ಹೋದ್ರು ಕಸ್ಕೊಂಡ್ರಿ ಈಕೀಗ. ಬೆಳಗ್ಗೆ ಜೋಗಮ್ಮ ಬಂದಿದ್ಲಕ್ಕ, ಒಂದು ರೊಟ್ಟಿ ಕೊಡಕ್ಕೆ ಹೋದ್ರ ಕೊಡಕ್ಕೆ ಕೊಡ್ಲಿಲ್ಲಕ್ಕ, ಕಸ್ಕೊಂಡ್ರಕ್ಕ ಯಾಗ್ಲಿಂತ್ರ.
ಏನಂದ್ರೆ ಆಕಿಗೆ?
ಬೈದ್ ಕಳ್ಸಾರಕ್ಕ, ದುಡ್ಡು ತಿನ್ನಕ್ಕೆ ಆಕೇತಿಲ್ಲ ಅಂತ ಬೈದ್ ಕಳ್ಸಾರಕ್ಕ.
ಜೋಗಮ್ಗಳು ಬಂದ್ರೆ ಒಂದು ರೊಟ್ಟಿ ನೀಡಿ ಕಳಿಸ್ಬೇಕಪ್ಪ. ನೀಡಿ ಕಳಿಸಿ ಅವರು ಹೊಟ್ಟೆ ತುಂಬ ತಿಂದ್ರೆ ನಮ್ಮ ಮನೆಗೆ ಎಲ್ಲ ಉಜ್ಜಳಕತಿ. ಅವರು ದೇವ್ರ ರೂಪದಾಗ ಬಂದಿರ್ತಾರೆ ಜೋಗಮ್ಗಳು ಅಂದ್ರೆ. ನಿನ್ನ ಹೆಂಡ್ತಿ ಎಲ್ಲಮ್ಮನ ಮೇಲೆ ಭಾಳ ಪ್ರೀತಿ ಅದಾಳಪ್ಪ. ನೀನು ಕುಂತ್ರು ಎಲ್ಲಮ್ಮ ಅಂತಾಳ, ನಿಂತ್ರು ಎಲ್ಲಮ್ಮ ಅಂತಾಳ. ಜೋಗಮ್ಮಗ ನೀಡೋದು ತಡಿಬಾರ್ದಾಗಿತ್ತು. ತಡದ ಕೆಲಸ ನೋಡಿ ಮುಂಜಾನೆ ಹೋಗಿ ಕೆಲ್ಸಕ್ಕೆ ಅಂತ ಹೋದವ ಹಿಂಗೆ ಮಾಡ್ಕೊಂಬಂದು. ಅದು ದೇವ್ರದ್ದು ಮಹಿಮಾ ಎಲ್ಲ ಭಾಳ ಐತಿ. ಆಕಿನ ಎಲ್ಲಮ್ಮನ ಏನಾರ ಹಿಂಗೆ ಮಾಡಿಸಿರ್ಬೇಕು ನೋಡು.
ಇಲ್ರಿಪ್ಪ, ನಂದು ತಪ್ಪಾತ. ನಾನು ಮುಂಜಾಲಾಗ ಮಾತು ಕೇಳಲಿಕ್ಕಿದೆ. ನನಗೂ ಇಷ್ಟು ಸತ್ತುಳಕ್ಕೆ ಎಲ್ಲಮ್ಮ ಅದ ಅನ್ನೋದು ನನಗೂ ಗೊತ್ತಿದ್ದಿದ್ದಿಲ್ಲ. ನಾ ಅನುಭವಿಸಿದಲ್ಲ ಈಗ. ಇನ್ಮೇಲೆ ನಾನು ನಡ್ಕೋತೇನ್ರಿಪ್ಪ. ಸಾಕಪ್ಪ ಎಲ್ಲಮ್ಮ, ನನ್ನ ತಪ್ಪಾಗೈತಮ್ಮ.
ಹಿಂದಕ್ಕೂ ಒಮ್ಮೆ ನಮ್ಮೂರಾಗ ಒಬ್ರಿಗೆ ಹಿಂಗಾಗಿತ್ತಪ್ಪ. ಮನೆಗೆ ಬಂದ ಜೋಗಮ್ಮಗ ನಿಡಸ್ಕೋಕ್ ಬಂದಾಕಿಗೆ ಬಾಯಿಗೆ ಬಂದಂಗೆ ಮಾತಾಡಿ ಆಕಿಗೆ ಹಿಂಗಾಗಿ ಕ್ಯಾಸ ಅವನು ಹೋಗಿ ಲಕ್ವ ಹೊಡೆದು ಬಿದ್ದ. ಮತ್ತೇನು ಮಾಡೋದು, ಅವ್ರಿಗೆ ಹಣೆ ಬರ ಹಂಗಿರ್ತತಿ. ನಿನ್ನ ಹೆಂಡ್ತಿ ದೇವ್ರ ಮೇಲೆ ಭಾಳ ಪ್ರೀತಿ ಅದಾಳ. ನೀನು ಚಂದ ನಡ್ಕೊಂಡು ಹೋಗು. ಆಕಿ ಸತ್ತುಳಾಕಿ ಎಲ್ಲಮ್ಮ ಅಂದ್ರೆ ದೇವ್ರು ಅಂದ್ರೆ ಎಲ್ಲಮ್ಮ ಆಕಿ ದೇವ್ರದ್ದು ಭಾಳ ಐತಿ ಮೈಕಾರ್ತಿ ಎಲ್ಲಮ್ಮ ಆಕಿ.
ತಗೋರಕ್ಕ, ಚಹಾ ಕುಡೀರಿ.
ತೋರಿ, ಚಾ ಕೊಡ್ರಿ.
ಇನ್ನಾರ ತಿಳ್ಕೊಂಡು ಬಾಳೆ ಮಾಡಪ್ಪ ಚಂದಾಗೆ. ದೇವ್ರಿಗೆ ಅದು ಹಾಗೆಲ್ಲ ಮಾತಾಡೋದು ಮಾಡೋದು ಮಾಡಬೇಡ್ರಿ. ಎಲ್ಲ ಸತ್ತುಳಾಕಿ ಎಲ್ಲಮ್ಮ ಅಂದ್ರೆ.
ಹ್ಞೂ.
ಓಕೆ, ನಾನು ಏನು ಬಂದ ಭಾಳ ತಾತ ಮನೆಗೆ ಹೋಗಿಲ್ಲ.
ಆಯಿತು.
ಹ್ಞೂ ಹಾಲು
ಎಲ್ಲಮ್ಮ, ನಿನ್ನ ಕಾಲು
ನಾಲ್ಕು
ಕುದೋ ಉದೋ ಉದೋ.
ಕೂದೋ ಊದೋ ಊದೋ. ಒಳಗಿಡೋಗಿದನ್ನ.